ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಶ್ರೀ ಕ್ಷೇತ್ರ ಕೆರೂರು ಶ್ರೀ ಬನಶಂಕರಿ ದೇವಿ ಅಮ್ಮನವರ ಎಂಬತ್ತಾರನೆಯ ಜಾತ್ರಾ ಮಹೋತ್ಸವದ ರಥೋತ್ಸವ ಜರುಗಿತು. ಬನಶಂಕರಿ ದೇವಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀ ರುದ್ರಮುನಿ ಸ್ವಾಮಿಗಳ ಸಾರಥ್ಯದಲ್ಲಿ ಅದ್ದೂರಿಯಾಗಿ ನೆರವೇರಿತು. ದೇವಾಂಗ ಸಮಾಜದ ಗುರು ಹಿರಿಯರು ಹಾಗೂ ಕೆರೂರಿನ ಎಲ್ಲಾ ಭಕ್ತ ಸಮೂಹ ಜಾತ್ರಾ ಮಹೋತ್ಸವಕ್ಕೆ ಸಾಕ್ಷಿಯಾಗಿತ್ತು. ಮತ್ತು ಬನಶಂಕರಿ ದೇವಿ ಅಮ್ಮನವರ ಎಂಬತ್ತಾರನೇ ಜಾತ್ರಾ ಮಹೋತ್ಸವದ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ವಸ್ತ್ರ ನಿರ್ಮಾತ ದೇವಾಂಗ ಸಮಾಜದ ಮೂಲ ಪುರುಷರಾದ ಶ್ರೀ ದೇವಾಂಗ ದೇವಲ ಮಹರ್ಷಿಗಳ ಶ್ರೀ ದೇವಾಂಗ ಮಹಾತ್ಮೆ ಎಂಬ ಪೌರಾಣಿಕ ನಾಟಕ ಅದ್ದೂರಿಯಾಗಿ ನೆರವೇರಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ಮಾಹಿತಿ ನೀಡಿದರು.